Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ನಾಲ್ಕು ಗಂಟೆ ಆಗೈತಿ, ಸ್ವಲ್ಪ ಮಲ್ಕೊಂಡು ಇವಾಗ ಎದ್ದೆ. ಇನ್ನು ಕೆಲಸ ಮಾಡಬೇಕು ಫ್ರೆಂಡ್ಸ್. ಇವಾಗ ನನ್ನ ರುಟೀನ್ ಸ್ಟಾರ್ಟ್ ಆಗುತ್ತೆ, ಏನೆಲ್ಲ ಆಗುತ್ತೆ ನೈಟ್ ತನಕ ಅಂತ ಅದನ್ನು. ಹಾಂ, ನಮ್ಮ ಆರು ಮಾತಾಡತ್ತನ್ರಿ, ಅದನ್ನೇ ಶೇರ್ ಮಾಡ್ಕೋತೀನಿ ಬನ್ನಿ ಫ್ರೆಂಡ್ಸ್. ಆರು ಆ ಥರ ಹೊರಗೆ ಆಟ ಆಡತ್ತಾರ. ಇವಾಗ ಸ್ವಲ್ಪ ಮಳೆ ಇಲ್ಲ, ಹಾಗಾಗಿ ಹೊರಗೆ ಬಿಟ್ಟೀನಿ. ಇಲ್ಲಾಂದ್ರೆ ಅವ್ರಿಗೆ ಒಳಗನೆ ಏನಂತಾರಲ್ಲ, ಒಳಗನೆ ಬಾಗ್ಲ ಹಾಕಿಬಿಟ್ಟಿರ್ತೀನಿ ಫ್ರೆಂಡ್ಸ್. ಹಾಗಾಗಿ ಇವತ್ತು ಮಳೆ ಇಲ್ಲ ಅಂತ ಹೊರಗೆ ಬಿಟ್ಟೀನಿ. ಬರ್ರಿ. ಏನಪ್ಪ, ಹಾಯ್ ಮಾಡು ಬುಜ್ಜಿ. ಹಾಯ್. ಚುರುಮುರಿ ತಿನ್ನಾತನ್ರಿ ಅವ. ಬರ್ರಿ ನೋಡೋಣ ಇವತ್ತು ಯಾವ ಥರ ಹೋಗುತ್ತೆ ನಂದು ವ್ಲಾಗ್ ಅಂತ ನೋಡ್ಕೊಂಬರೋಣ. ನಾನು ಈ ಥರ ಮಾತಾಡಿದ್ರೆ ನನ್ನ ವಾಯ್ಸ್ ಭಾಳ ಸ್ಲೋ ಬರ್ತೈತಿ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತೀನಿ. ಯಾಕೋ ಗೊತ್ತಿಲ್ಲ, ವಿಡಿಯೋಸ್ ವ್ಯೂ ಬರ್ತಾ ಇಲ್ಲ. ಸೊ ಹಾಗಾಗಿ ನೋಡೋಣ, ಈ ಥರ ಮಾತಾಡಿದ್ರೇನು ವಿಡಿಯೋಕ್ಕೆ ವ್ಯೂ ಬರುತ್ತೇನ ಅಂತ ನೋಡೋದಕ್ಕೋಸ್ಕರ ಈ ಥರ ಮಾತಾಡತ್ತೀನಿ ಫ್ರೆಂಡ್ಸ್. ಸ್ವಲ್ಪ ಬಿಸಿಲು ಬಿದ್ದೈತಿ ಅಂದ್ರೂ ಒಂದು ಯಾವಾಗ ಮಳೆ ಬರ್ತೈತಿ ಹೇಳಕ್ಕೆ ಬರೋಂಗಿಲ್ಲ. ನೋಡ್ತಾ ಇರ್ಬೋದು, ಸ್ವಲ್ಪ ಮಳೆ ನಿಂತೈತಿ. ನನ್ನ ಮಕ್ಕಳು ಆಟ ಆಡಕತ್ತಾರ. ಹಾಗೇನೆ ಸ್ವಲ್ಪ ಹೊರಗೆ ಹೊರಗೆ ಆಟ ಆಡಕತ್ತಿದ್ರು. ಮತ್ತೇನು ಸ್ವಲ್ಪ ಚಹಾ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಚಹಾ ಮಾಡ್ಕೊಂಡೆ ಫ್ರೆಂಡ್ಸ್. ನಾನಿಲ್ಲಿ ನನ್ಗೆ ಸ್ವಲ್ಪ ಚಹಾ ಮೇಲೆ ಭಾಳ ಪ್ರೀತಿ. ಸೊ ಹಾಗಾಗಿ ಒಂದು ಕಪ್ ಚಹಾ ಕುಡಿದ್ವಿ. ಏನೂ ಇದ್ದಿದ್ದಿಲ್ಲ ಫ್ರೆಂಡ್ಸ್, ಬಿಸ್ಕಿಟ್ ಆಮೇಲೆ ರಸ್ಕ್ ಬ್ರೆಡ್ ಏನೂ ಇರಲಿಲ್ಲ. ಸೊ ಹಾಗಾಗಿ ಚಹಾ ಜೋಡಿ ಏನಾದರೂ ತಿನ್ನೋದೊಂದು ನಮ್ದು ಹ್ಯಾಬಿಟ್ ಐತಿ. ಸೊ ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ನನ್ಗೆ ಕಡ್ಲೆಪುರಿ ಕಂಡು, ಸೊ ಹಾಗಾಗಿ ನಾವು ಚುರುಮುರಿ ಅಂತೇವೆ ಫ್ರೆಂಡ್ಸ್, ಅದನ್ನ ಹಾಕ್ಕೊಂಡು ಚಾನ ಕುಡಿದ್ವಿ. ಯಾರಿಗೆಲ್ಲ ಇಷ್ಟ ಕಡ್ಲೆಪುರಿ ಹಾಕ್ಕೊಂಡು ಚಹಾ ಕುಡಿಯೋದು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಕಡ್ಲೆಪುರಿ. ಹಾಗೆಯೇ ಇವಾಗ ಇವಾಗ ಫ್ರೆಂಡ್ಸ್ ಚಹಾ ಕುಡಿದು ಕಸ ಅದು ಗುಡಿಸಿ ಸ್ವಲ್ಪ ಬಾಂಡೆ ಇತ್ತು, ಬಾಂಡೆನ ತೊಳ್ಕೊಂಡು ಬಂದೆ. ಇವಾಗ ಬಟಾಟೆ ಕುದಿಯಾಕಿಟ್ಟೀನಿ ಫ್ರೆಂಡ್ಸ್. ಆಲೂ ಕರಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ನಾನು. ಏನೋ ಬೇರೆ ಮಾಡ್ಬೇಕಂತ ಅಂದ್ಕೊಂಡಿದ್ನಿ ಫ್ರೆಂಡ್ಸ್, ಬಟ್ ಅದು ಟೊಮೆಟೊ ಜಾಸ್ತಿ ಬೇಕಾಗಿತ್ತು ಆ recipe ಗೆ, ಟೊಮೆಟೊ ಇರಲಿಲ್ಲ. ಸೊ ಹಾಗಾಗಿ ಆಲೂ ಕರಿ ಮಾಡಿದ್ರೆ ಆಯಿತು ಅಂದ್ಕೊಂಡು ಆಲೂ ಕರಿನ ಮಾಡೋಕ್ಕೆ ಏನಂತಾರಲ್ಲ ಬಟಾಟಿನ ಕುದಿಯಾಕಿಟ್ಟೀನಿ ಫ್ರೆಂಡ್ಸ್. ಹಾಗೆ ನೋಡ್ತಾ ಇರ್ಬೋದು, ಕಸ ಅದೆಲ್ಲ ಗುಡಿಸ್ಕೊಂಡೆ. ಸ ಆಲೂ ಏನಂತಾರೆ ಬಟಾಟೆ ಕುದಿಯಾಕಿಟ್ಟು ಸಿಟಿ ಬರುತ್ತಲ್ಲ ಫ್ರೆಂಡ್ಸ್, ಒಂದಿಷ್ಟು ಟೆರೆಸ್ ಮೇಲೆ ಹೋಗಿ ಬಂದ್ರೆ ಆಯ್ತು ಅಂದ್ಕೊಂಡು ಬ ನಾವು ಈ ಮನೆಗೆ ಬಂದ ಒಂದು ಸತ ಮೇಲೆ ಟೆರೆಸ್ ಮೇಲೆ ಹೋಗಿದ್ದಿಲ್ಲ, ಹೋಗಿ ನೋಡ್ಕೊಂಡು ಬಂದ್ರೆ ಆಯ್ತು ಅಂದ್ಕೊಂಡು ಬಂದ್ವಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ವ್ಯೂ ಮಾತ್ರ ಸಖತ್ತಾಗಿತ್ತು, ಮಸ್ತಿತ್ತು. ಒಂದು ಐದು ನಿಮಿಷ ಇಷ್ಟೇ ನಿಂತು ಬಂದೇವೆ, ಅಷ್ಟರಲ್ಲಿ ಸಿಟಿ ಬಂದಿತ್ತು. ಸೊ ಬಟಾಟೆನ ಇವಾಗ ಸುಲ್ಕೊಂಡೆ ಫ್ರೆಂಡ್ಸ. ಸ್ವಲ್ಪ ಗಟ್ಟಿನೇ ಕುದಿಸ್ಬೇಕು ಈ ಕರಿಗೆ, ಫುಲ್ ಹಿಟ್ಟು ಹಿಟ್ಟು ಆಗಿಬಿಡುತ್ತೆ ಭಾಳ ಮೆತ್ತಗೆ ಕುದಿಸಿದ್ದೇವಂದ್ರೆ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಬೆಳಗ್ಗೆನೆ ನಾನು ಬಟಾಣಿನ ನೆನೆಯಕ್ಕೆ ಇಟ್ಟಿದ್ನೆ, ಅವು ಕೂಡ ನೆಂದವು. ಸೊ ಇವಾಗ ಇದನ್ನು ಯೂಸ್ ಮಾಡಿಕೊಂಡು ಆಲೂ ಕರಿ ಸಿಂಪಲ್ಲಾಗಿ ಫ್ರೆಂಡ್ಸ್, ಯಾವುದೇ ಮಸಾಲೆ ಹಾಕಕತ್ತಿಲ್ಲ, ಏನೋ ರುಬ್ಬಕತ್ತಿಲ್ಲ, ಜಸ್ಟ್ ಒಂದು ಹತ್ತು ನಿಮಿಷ ಒಳಗೆ ಸೂಪರಾಗಿ ಯಾರು ಗೆಸ್ಟ್ ಬಂದ್ರೂ ಮಾಡಿಕೊಡ್ಬೋದು ಫ್ರೆಂಡ್ಸ್, ಅಷ್ಟು ಸಖತ್ತಾಗಿ ಬರುತ್ತೆ. ಕೊನೆ ತನಕ ವಿಡಿಯೋನ ನೋಡಿ ಗೊತ್ತಾಗುತ್ತೆ ನಿಮ್ಗೆ. ಇವಾಗ ನಾನು ಆಲೂನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಮತ್ತು ಟೊಮೆಟೊ, ಅದ್ರ ಜೋಡಿ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಆಲೂ ಕರಿ ಮಾಡೋಕೆ ಒಂದು ಟಿಪ್ಸ್ ಅಥವಾ ಟ್ರಿಕ್ಸ್ ಅರ ಏನರ ತಿಳ್ಕೊರಿ. ಏನಪ್ಪ ಅಂತಂದ್ರೆ ಮೇನ್ ಪಾಯಿಂಟ್ ಫ್ರೆಂಡ್ಸ್, ಆಲೂನ ನಾವು ಎಣ್ಣೆ ಒಳಗೆ ಹುರ್ಕೋಬೇಕು. ಇದರ್ಲಿಂತ್ರನೇ ಆಲೂ ಕರಿ ಸಖತ್ತಾಗಿ ಬರುತ್ತೆ. ಹಾಗೇನೆ ಇವಾಗ ಹುರ್ಕೊಂಡಿದ್ದ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ, ಆಮೇಲೆ ಒಂದೆರಡು ನಿಮಿಷ ಬಿಟ್ಟು ಒಂದು ಪಲಾವ್ ಎಲೆನ ಹಾಕಬೇಕು ಫ್ರೆಂಡ್ಸ್. ಒಂದು ಪಲಾವ್ ಎಲೆನ ಹಾಕಿ ಇವಾಗ ನಾನು ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಈರುಳ್ಳಿನ, ಅದನ್ನ ಹಾಕಿ ಫ್ರೈ ಮಾಡಬೇಕು. ಫುಲ್ ಕೆಂಪು ಮಾಡಬೇಕಂತ ಏನಿಲ್ಲ, ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೇನ ಅದನ್ನು ಈರುಳ್ಳಿನ ಫ್ರೈ ಮಾಡಬೇಕು ಫ್ರೆಂಡ್ಸ್. ಈರುಳ್ಳಿನ ಫ್ರೈ ಮಾಡಿ ನಾನು ಇಲ್ಲಿ ಸ್ವಲ್ಪ ಟೊಮೆಟೊನ ಹಾಕೀನಿ. ಟೊಮೆಟೊ ಖಾಲಿ ಆಗಿತ್ತು ಫ್ರೆಂಡ್ಸ್, ಅರ್ಧ ಅರ್ಧನೇ ಇತ್ತು. ಸೊ ಹಾಗಾಗಿ ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಒಂದು ಒಂದು ಅಥವಾ ದೀಡ್ ಟೊಮೆಟೊ ಹಾಕ್ಕೊಳ್ಳಿ, ಹುಳಿ ಹುಳಿ ಟೇಸ್ಟ್ ಬರುತ್ತೆ. ಹಾಗೆಯೇ ಸ್ವಲ್ಪ ಅರ್ಶಿಣ ಪುಡಿ, ಖಾರ, ಮಸಾಲೆ ಖಾರ ನಮ್ಮ ಮನೆಯೊಳಗೆ ಕುಟ್ಟಿರ್ತಕ್ಕಂತಹ ಖಾರ ಫ್ರೆಂಡ್ಸ್ ನಮ್ಮಮ್ಮ ಕೊಟ್ಟು ಕಳಿಸಿದ್ದು. ಆಮೇಲೆ ಸ್ವಲ್ಪ ಅರಿಶಿಣ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಬೇಸಿಕ್ ಮಸಾಲ ಎಲ್ಲನ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಬೇಕು ಫ್ರೆಂಡ್ಸ್. ಮಿಕ್ಸ್ ಮಾಡಿ ಒಂದೆರಡು ಟೇಬಲ್ ಸ್ಪೂನಷ್ಟು ನೀರನ್ನ ಹಾಕಬೇಕು. ಒಂದು ಸ್ವಲ್ಪ ಅದಂದ್ರೆ ನೀರು ಮತ್ತು ಕುದಿಬೇಕು ಫ್ರೆಂಡ್ಸ್. ಕುದ್ದ ಬಳಿಕ ಅದು ಏನು ಗ್ರೇವಿ ಬರುತ್ತಲ್ಲ, ಆ ಗ್ರೇವಿ ಮಸ್ತ್ ಸಿಗುತ್ತೆ ಫ್ರೆಂಡ್ಸ್. ಯಾವುದೇ ಪಲ್ಯ ಮಾಡಿದ್ರೂ ಸ್ವಲ್ಪ ಎಲ್ಲ ಒಗ್ಗರಣೆ ಕೊಟ್ಟು ಒಂದು ಎರಡು ನಿಮಿಷ ಆದರೂ ನೀರು ಹಾಕಿ ಕುದಿಯಾಕೆ ಬಿಡಬೇಕು. ನೋಡ್ತಾ ಇರ್ಬೋದು, ಮಸ್ತ್ ಟೇಸ್ಟ್ ಕೊಡ್ತೈತಿ ಫ್ರೆಂಡ್ಸ್. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಾಕತ್ತೀನಿ ನಾನು. ಉಪ್ಪನ್ನ ಹಾಕಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಿ ಮತ್ತು ಅದನ್ನು ಕುದಿಯಾಕೆ ಬಿಡ್ತೀನಿ. ನೋಡಿ, ಅದು ಏನು ಆಲೂ ಕರ್ಕೊಂಡಿರ್ತೇವಲ್ಲ ಫ್ರೆಂಡ್ಸ, ಅದನ್ನು ತಾನಾಗೆ ಬಿಡುತ್ತೆ ಫ್ರೆಂಡ್ಸ್. ಅದು ಅದೇನು ಪಾತ್ರೆಗೆ ಹತ್ಕೊಂಡೇ ಕೂಡಲ್ಲ. ಇವಾಗ ಸ್ವಲ್ಪ ಕೊತ್ತಂಬರಿನ ಹಾಕಿ ಹಾಕಾಕತ್ತೀನಿ. ಕೊತ್ತಂಬರಿ ಎಣ್ಣೆ ಒಳಗೆ ಕುದಿಯೋದ್ರಿಂದ ಅದೊಂದು ಫ್ಲೇವರ್ ಬಾಯಿ ಒಳಗೆ ಸಿಗುತ್ತಂತ ಸ್ವಲ್ಪ ನಾನು ಇವಾಗ ಅದು ಹುರಿದಿಟ್ಕೊಂಡಿರ್ತಕ್ಕಂತಹ ಬಟಾಣಿ ಮತ್ತು ಬಟಾಟೆ ಎರಡನ್ನೂ ಹಾಕಾಕತ್ತೀನಿ. ನೆನೆಸಿದ ನೆನೆಸಿದ್ದ ಬಟಾಣಿ, ಹುರಿದಿದ್ದ ಬಟಾಟಿನ ಹಾಕಾಕತ್ತೀನಿ. ಇವಾಗ ಚೆಂದಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್, ಚೆಂದಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ. ನನ್ನದು ಕ ಏನಂತಾರೆ ಟ್ರೈಫೋಡ್ ಇಲ್ಲ ಫ್ರೆಂಡ್ಸ, ಒಂದು ಕೈಲೇ ಹಿಡಿದು ಒಂದು ಕೈಲೇ ವಿಡಿಯೋ ಮಾಡ್ಬೇಕಂದ್ರೆ ಅಷ್ಟೊಂದು ಕರೆಕ್ಟಾಗಿ ವಿಡಿಯೋ ಬರೋಂಗಿಲ್ಲ, ಸ್ವಲ್ಪ ಶೇಕ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರನ್ನ ಹಾಕಿ ಇದನ್ನು ಕುದಿಯಾಕೆ ಬಿಡಬೇಕು ಫ್ರೆಂಡ್ಸ್. ಇವಾಗ ನೀವು ಬೇಕಂದ್ರೆ ಖಾರ ಉಪ್ಪನ್ನು ನೋಡ್ಕೋ ನೋಡ್ಕೋಬಹುದು, ನೋಡ್ತಾ ಇರ್ಬೋದು. ಇವಾಗ ನಾನು ಮಿಕ್ಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ಕುದಿಯಾಕೆ ಬಿಡ್ತೀನಿ ಫ್ರೆಂಡ್ಸ್. ಒಂದು ಎರಡು ಅಥವಾ ಮೂರು ನಿಮಿಷ ಇಷ್ಟೇ, ಯಾಕಂದ್ರೆ ಬಟಾಟೆ ಆಲ್ರೆಡಿ ಕುದ್ದಿರ್ತಾವೆ. ಹಾಗಾಗಿ ಒಂದು ಎರಡು ನಿಮ್ ಎರಡರಿಂದ ಮೂರು ನಿಮಿಷ ಕುದಿಯಾಕೆ ಬಿಡ್ತೀನಿ. ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ, ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ ಆಲೂ ಕರಿ ಅಂತ ನೋಡಿ. ಸೈಡೆಲ್ಲ ಎಣ್ಣೆ ಬಿಡಾಕತೈತಿ. ಇವಾಗ ಇದಕ್ಕೇ ಕಂಪ್ಲೀಟ್ ಆಗೈತಿ. ಸ್ವಲ್ಪ ಕೊತ್ತಂಬರಿನ ಉದುರಿಸಿ ಒಂದೆರಡು ನಿಮಿಷ ಕುದಿಸಿ ಬಿಟ್ಬಿಡಬೇಕು ಫ್ರೆಂಡ್ಸ್. ಇದನ್ನು ಆಲೂ ಕರಿ ಮಾತ್ರ ರೆಡಿ ಆಯಿತು. ನೀವು ಚಪಾತಿಗೂ ತಿನ್ಬೋದು, ಪೂರಿಗೂ ತಿನ್ಬೋದು, ಮತ್ತು ಏನಪ್ಪ ಅಂತಂದ್ರೆ ಪರೋಟಾಗೂ ತಿನ್ಬೋ ತಿನ್ನಬಹುದು. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ನಾನು ಚಪಾತಿ ಕೂಡ ರೆಡಿ ಮಾಡ್ಕೊಳಕತ್ತೆ. ನಮ್ಮ ಮನೆಯವ್ರು ಬಂದಿದ್ದರು, ನಾನು ಪರೋಟಾನೇ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಅವ್ರ ಫ್ರೆಂಡನ್ನ ಕರ್ಕೊಂಬಂದಿದ್ರು. ಸೊ ಹಂಗಾಗಿ ಎಲ್ಲರಿಗೂ ಚಪಾತಿ ಮಾಡಿದ್ರೆ ಆಯಿತು ಅಂದ್ಕೊಂಡು ಚಪಾತಿನೇ ಮಾಡಿದೆ ಫ್ರೆಂಡ್ಸ. ಚಪಾತಿ ಮತ್ತು ಆಲೂ ಕರಿ ಹಂಗೆ ಕಾಂಬಿನೇಷನ್ ಮಾತ್ರ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ರೈಸ್ ಕೂಡ ಮಾಡಿಕೊಂಡೆ ಫ್ರೆಂಡ್ಸ. ಇವಾಗ ಊಟ ಮಾಡೋದು ಅಷ್ಟೇ ಬಾಕಿ. ಊಟ ಮಾಡಿ ಕಿಚನ್ ಏನಂತಾರಲ್ಲ, ಕಿಚನ್ನ ಕಟ್ಟಿನ ಕ್ಲೀನ್ ಮಾಡಬೇಕು. ನೋಡ್ತಾ ಇರ್ಬೋದು, ಇವಾಗ ಅವರಿಗೂ ಕೂಡ ಹಚ್ಚಿ ಕೊಟ್ಟೆ ತಾಟ. ಊಟ ಮಾಡಿದರು. ಹಂಗನ ಹಾಲು ತೊಗೊಂಬಂದಿದ್ರು ಫ್ರೆಂಡ್ಸ. ಹಾಲನ್ನ ಕಾಯ್ಸೋಕೆ ಇಟ್ಟೆ. ಎಲ್ಲ ಪಾತ್ರೆನ ಏನಂತಾರಲ್ಲ ಜೋಡಿಸ್ಕೊಂಡಿಟ್ಟೆ. ಈಗೇನು ತಿಕ್ಕಂಗಿಲ್ಲ ಫ್ರೆಂಡ್ಸ್, ಯಾಕಂತಂದ್ರೆ ಮಳೆ ಜೋರೈತಿ, ಬೆಳಗ್ಗೆ ತಿಕ್ಕೊಂಡ್ರೆ ಆಯ್ತು ಅಂದ್ಕೊಂಡು ಬಿಟ್ಟೆ. ಇಲ್ಲಿ ನೋಡ್ತಾ ಇರ್ಬೋದು, ಹಾಲು ಕೂಡ ಕಾಯಕತ್ತು ಫ್ರೆಂಡ್ಸ್. ಹಾಗೇನೆ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು. ಇವಾಗ ಹಾಸಿಗೆ ಕೂಡ ಹಾಸ್ತೀನಿ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದು. ಅಲ್ಲಿವರೆಗೆ take care, bye, love you all, keep supporting. Okay, bye.